ಶಿರೂರು ಗುಡ್ಡ ಕುಸಿತ ದುರಂತದಲ್ಲಿ ನಾಪತ್ತೆಯಾದವರಿಗಾಗಿ ಮತ್ತೆ ಶೋಧ ಕಾರ್ಯಾಚರಣೆ ಮುಂದುವರಿಯಲಿದೆ. ಈ ಹಿನ್ನೆಲೆಯಲ್ಲಿ ಗಂಗಾವಳಿ ನದಿಯಲ್ಲಿ ಭಾರೀ ಯಂತ್ರಗಳು ಲಂಗರು ಹಾಕಿವೆ.
ಶಿರೂರು ಬಳಿ ಗುಡ್ಡ ಕುಸಿತ ಸಂಭವಿಸಿ 2 ತಿಂಗಳು ಕಳೆದಿದೆ. ಈ ಭಯಾನಕ ದುರಂತದಲ್ಲಿ ನಾಪತ್ತೆಯಾಗಿದ್ದ ಒಟ್ಟು 11 ಜನರಲ್ಲಿ 8 ಜನ ಮೃತದೇಹವಾಗಿ ಪತ್ತೆಯಾಗಿದ್ದರು. ಉಳಿದ ಮೂವರಾದ ಕೇರಳ ಮೂಲದ ಅರ್ಜುನ್, ಶಿರೂರಿನ ಜಗನ್ನಾಥ್ ನಾಯ್ಕ್ ಮತ್ತು ಗೋಕರ್ಣ ಸಮೀಪದ ಗಂಗೆಕೊಳ್ಳ ನಿವಾಸಿ ಲೋಕೇಶ್ ನಾಯ್ಕ್ ಪತ್ತೆ ಕಾರ್ಯಾಚರಣೆಗೆ ಮುಳುಗು ತಜ್ಞರ ಸೇವೆ ಮತ್ತಿತರ ರೀತಿಯ ಪ್ರಯತ್ನ ನಡೆಸಲಾಗಿತ್ತಾದರೂ ಗಂಗಾವಳಿ ನದಿ ನೀರಿನ ಹರಿವಿನ ಪ್ರಮಾಣದ ಹೆಚ್ಚಳ ಮತ್ತಿತರ ಕಾರಣಗಳಿಂದ ಕಾರ್ಯಾಚರಣೆಗೆ ತೊಡಕಾಗಿತ್ತು. ತದನಂತರ ಕಾರ್ಯಾಚರಣೆಯನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿತ್ತು. ಮಳೆಯ ಪ್ರಮಾಣ ಕಡಿಮೆಯಾಗಿರುವುದು, ನದಿ ನೀರಿನ ಹರಿವಿನ ಪ್ರಮಾಣ ಕಡಿಮೆಯಾಗಿ ವಾತಾವರಣ ತಿಳಿಗೊಂಡಿರುವುದು ಮತ್ತಿತರ ಪೂರಕ ಅಂಶಗಳನ್ನು ಗಮನಿಸಿ ಶಾಸಕ ಸತೀಶ್ ಸೈಲ್ ವಿಶೇಷ ಮುತುವರ್ಜಿಯೊಂದಿಗೆ ಜಿಲ್ಲಾಡಳಿತ ಹಾಗೂ ಸರ್ಕಾರ ಗಂಗಾವಳಿ ನದಿಯಲ್ಲಿ ರಾಶಿ ರಾಶಿಯಾಗಿ ಬಿದ್ದಿರುವ ಮಣ್ಣು ಮತ್ತು ಕಲ್ಲು ಬಂಡೆಗಳು ಹಾಗೂ ಮತ್ತಿತರ ಕೆಲ ಅವಶೇಷಗಳ ತೆರವಿಗೆ ಹಾಗೂ ಈವರೆಗೂ ಪತ್ತೆಯಾಗದ ಸ್ಥಳೀಯರಾದ ಜಗನ್ನಾಥ್ ನಾಯ್ಕ್ ಮತ್ತು ಲೋಕೇಶ್ ನಾಯ್ಕ್ ಹಾಗೂ ಕೇರಳ ಮೂಲದ ಅರ್ಜುನ್ ಮತ್ತು ಆತನ ಬೆನ್ಸ್ ಲಾರಿ ಪತ್ತೆಗೆ ಸೆಪ್ಟೆಂಬರ್ 20ರ ಶುಕ್ರವಾರದಿಂದ ಮತ್ತೆ ಕಾರ್ಯಾಚರಣೆ ಮುಂದುವರಿಸಲಿದೆ. ಅದಕ್ಕಾಗಿ ವಿಶೇಷವಾಗಿ ನೀರಿನಲ್ಲಿ ನಿಂತು ಕಾರ್ಯಾಚರಣೆ ನಡೆಸಲು ಅನುಕೂಲವಾಗುವಂತೆ ಡ್ರೆಜ್ಜಿಂಗ್ ಮಷಿನ್ ಮತ್ತಿತರ ಪೂರಕ ಯಂತ್ರಗಳನ್ನು ಅಳವಡಿಸಿದ ಬೃಹತ್ ಬೋಟ್ ಮಾದರಿಯ ಯಂತ್ರವನ್ನ ತರಿಸಲಾಗಿದೆ. ಕಾರವಾರದಿಂದ ಸಮುದ್ರ ಮಾರ್ಗವಾಗಿ ಬಂದ ಟಗ್ ಬೋಟ್ಗಳು ಅಂಕೋಲಾ ವ್ಯಾಪ್ತಿ ತಲುಪಿದ್ದು, ಕಡಲ ತೀರ ಹಾಗೂ ಗಂಗಾವಳಿ ಸಮುದ್ರ ಸಂಗಮ ಪ್ರದೇಶ ದಾಟಿ ಬಂದು ಮಂಜುಗುಣಿಯಲ್ಲಿ ತಾತ್ಕಾಲಿಕ ಲಂಗರು ಹಾಕಿವೆ. ಸಮುದ್ರದ ಉಬ್ಬರ ಇಳಿತದ ನೇರ ಪರಿಣಾಮ ಸಮುದ್ರದ ಹಿನ್ನೀರಿನ ಪ್ರದೇಶವಾದ ಗಂಗಾವಳಿ, ಅಳಿವೆಬಾಯಿ ಮತ್ತಿತರ ಪ್ರದೇಶಗಳ ಮೇಲೆ ಆಗುವುದರಿಂದ ನೀರಿನ ಮಟ್ಟ ಕಡಿಮೆಯಾದಾಗ ಮಾತ್ರ ಮಂಜುಗುಣಿ ಗಂಗಾವಳಿಯ ಹೊಸ ಸೇತುವೆ ಕೆಳಭಾಗದಿಂದ ಈ ಯಂತ್ರವನ್ನ ಶಿರೂರಿನತ್ತ ಕೊಂಡೊಯ್ಯಬೇಕಿದೆ. ಹಾಗಾಗಿ ನೈಸರ್ಗಿಕ ಏರಿಳಿತದ ಸಮಯಕ್ಕೆ ಹೊಂದಿಕೊಂಡೇ ನಿಗದಿತ ಕಾರ್ಯಾಚರಣೆ ಸ್ಥಳ ತಲುಪಬೇಕಿದೆ. ನೀರಿನ ಮಟ್ಟ ಏರಿಕೆಯಾಗಿರುವಾಗ ಈ ಟಗ್ ಬೋಟ್ ಕೊಂಡೊಯ್ದರೆ ಸೇತುವೆಗೆ ಸಿಲುಕಿಕೊಳ್ಳುವ ಸಾಧ್ಯತೆ ಇದೆ. ಈ ಹಿಂದೆ ಮಂಜುಗುಣಿ ಗಂಗಾವಳಿ ಸೇತುವೆ ನಿರ್ಮಿಸುವಾಗ ಈ ಹರಿವಿಗೆ ಅಡ್ಡವಾಗಿ ಸುರಿದಿದ್ದ ಸಾವಿರಾರು ಟನ್ ಮಣ್ಣುಗಳನ್ನ ಸೇತುವೆ ಕಾರ್ಯ ಪೂರ್ಣಗೊಂಡ ಬಳಿಕವೂ ಪೂರ್ಣ ಪ್ರಮಾಣದಲ್ಲಿ ತೆರವುಗೊಳಿಸದೇ ಇರುವುದು ಸೇತುವೆ ಕೆಳಗಿನಿಂದ ಸಂಚರಿಸಲು ಕೆಲ ಮೀನುಗಾರಿಕಾ ಮತ್ತಿತರ ಬೋಟ್ಗಳಿಗೂ ತೊಡಕಾಗುವ ಸಾಧ್ಯತೆಯ ಕುರಿತು ಸ್ಥಳೀಯರಿಂದ ಅಸಮಾಧಾನದ ಮಾತುಗಳು ಕೇಳಿಬರುತ್ತಲೇ ಇತ್ತು. ಈಗ ಶಿರೂರು ಬಳಿ ಗಂಗಾವಳಿ ನದಿಯಲ್ಲಿ ಬಿದ್ದ ಮಣ್ಣು ತೆರವು ಹಾಗೂ ನಾಪತ್ತೆಯಾದವರ ಶೋಧ ಕಾರ್ಯಾಚರಣೆಗೆ ಹಿಟಾಚಿ ಮಷಿನ್ ಉಳ್ಳ ಬೋಟ್ ಕಾರ್ಯಾಚರಣೆ ನಡೆಸುವ ವೇಳೆ ಈಗ ಮತ್ತೆ ಅದೇ ವಿಷಯ ಮುನ್ನೆಲೆಗೆ ಬಂದಂತಾಗಿದೆ. ಒಟ್ಟಿನಲ್ಲಿ ಮಂಜುಗುಣಿ ಹೊಸ ಸೇತುವೆ, ಶಿರೂರು ಬಳಿ ರೈಲ್ವೆ ಸೇತುವೆ ಕೆಳಗಿನಿಂದ ಶಿರೂರು ಬಳಿ ಈ ಟಗ್ ಬೋಟ್ ತಲುಪಿದ ನಂತರವಷ್ಟೇ ಶುಕ್ರವಾರದಿಂದ ಗಂಗಾವಳಿ ನದಿ ಒಡಲಾಳದ ಶೋಧ ಕಾರ್ಯ ಪ್ರಾರಂಭವಾಗಲಿದ್ದು, ಈ ಬಾರಿಯಾದರೂ ಕಾರ್ಯಾಚರಣೆಗೆ ಯಶಸ್ಸು ದೊರೆಯಲಿ ಎಂದು ಹಲವರು ಪ್ರಾರ್ಥಿಸುತ್ತಿದ್ದಾರೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.